ಮತ್ತೆ ಸ್ವಲ್ಪ ದೂರ ಕ್ರಮಿಸಿ ಬಂದ ತಡ ನನ್ನ ಸೆರಗಿನಿಂದ ಮತ್ತೊಂದು ಸರ್ಪ ಬಿಳಿದು ಸರಸರನೆ ಹೋಗಿ ಹುತ್ತವನ್ನು ಸೇರಿಕೊಳ್ತೇನೆ ಅಂತ ನಾನು ಮಾಡಿದ್ದು. ಹಾಗಲ್ಲ, ಉಳಿದವರು ಸರಸರನೆ ಹೋಗಿ ಹುತ್ತವನ್ನು ಸೇರಿಕೊಂಡವಳಿದ್ದಾರೆ. ಸರಿ ಸರ್ಪೇತಿ ಸರ್ಪ, ಸರಿದು ಸಾಗುವುದರಿಂದ ಸರ್ಪ ಅಂತ ಹೇಳಿದರು ಸ್ವಾಮಿ.
ಹೌದು.
ಆದರೆ ಇವಳು ಹಾಗಲ್ಲ, ಒಮ್ಮೆ ಮುಂದೆ ಹೋಗ್ತಾ ಇದ್ದಾಳೆ, ಮತ್ತೆ ತಿರುಗಿ ನೋಡ್ತಾಳೆ, ಮತ್ತೆ ಮುಂದೆ ಹೋಗ್ತಾಳೆ, ಮತ್ತೆ ತಿರುಗಿ ನೋಡ್ತಾ ಇದ್ದಾಳೆ.
ಮತ್ತೆ?
ಹಾಗಾದ್ರೆ ಇವಳಿಗೆ ನನ್ನನ್ನು ಬಿಟ್ಟು ಹೋಗುವುದಕ್ಕೆ ಯಾಕೆಷ್ಟು ಕಷ್ಟ? ಅಲ್ಲ, ಇವಳನ್ನು ಬಿಟ್ಟು ಇವಳನ್ನು ಬಿಟ್ಟು ಹೋಗುವುದಕ್ಕೆ ದೇವವರ್ಮನಿಗೆ ಯಾಕೆಷ್ಟು ಕಷ್ಟ? ಮಗುವನ್ನು ತೊರೆದ ತಾಯಿಯ ಹಾಗೆ, ಭಕ್ತರನ್ನ ತೊರೆದ ದೇವನ ಹಾಗೆ, ಏನೋ ಒಂದು ರೀತಿಯ ಅವಿನಾಭಾವ ಸಂಬಂಧ. ಲೋಕದಲ್ಲಿ ಹುಟ್ಟಿಕೊಂಡಂತ ಎಲ್ಲಾ ಸಂಬಂಧಕ್ಕೂ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರಿಲ್ಲ. ಎರಡೇ ಎರಡು ಸಂಬಂಧಕ್ಕೆ ಅವಿನಾಭಾವ ಸಂಬಂಧ ಎನ್ನುವಂತ ಹೆಸರು. ಒಂದು ಗಂಡ ಹೆಂಡಿರ ಸಂಬಂಧ ಅವಿನಾಭಾವ ಸಂಬಂಧ, ಇನ್ನೊಂದು ದೇವಭಕ್ತರ ಸಂಬಂಧ ಅವಿನಾಭಾವ ಸಂಬಂಧ. ಗಂಡ ಹೆಂಡಿರ ಸಂಬಂಧ ಹೇಗೆ ಕೇಳಿದ್ರೆ, ಒಂದು ಚಚ್ಚೌಕಾಕಾರದ ಕೋಣೆಯಲ್ಲಿ ಎರಡು ವೀಣೆಯನ್ನು ಶ್ರುತಿ ಮಾಡಿ ಲಂಬವಾಗಿ ಇರಿಸಿದ್ರೆ ಎರಡೂ ವೀಣೆಯನ್ನು ಮೀಟಬೇಕಾದಂತ ಅಗತ್ಯ ಇಲ್ಲ. ಒಂದು ವೀಣೆಯನ್ನು ಮೀಟಿದ್ರೆ ಸಾಕು, ಮತ್ತೊಂದು ವೀಣೆಯಿಂದ ಸ್ವರ ಬರ್ತದೆ. ಅದು ಗಂಡ ಹೆಂಡಿರ ಸಂಬಂಧ. ಭಕ್ತನ ಮನಸ್ಸಿನಲ್ಲಿ ಭಕ್ತಿ ಎನ್ನುವುದು ಹೊರಹೊಮ್ಮಿದ ಕಾಲಕ್ಕೆ ದೇವರ ಮನಸ್ಸಿನಲ್ಲಿ ಕರುಣೆ ಎನ್ನುವುದು ಹೊರಹೊಮ್ಮುತ್ತದೆ. ಮಂದಾರತಿಯಲ್ಲಿ ನಾನು ಕಾಣುತ್ತಿರುವುದು ದೇವಭಕ್ತರ ಸಂಬಂಧವನ್ನ, ತಾಯಿ ಮಗನ ಸಂಬಂಧವನ್ನ, ಗೋವು ಕರುವಿನ ಸಂಬಂಧವನ್ನ ಕಾಣ್ತಾ ಇದ್ದೇನೆ. ಹೀಗೆ ಸಾಗಿ ಹೋದವಳು ಇವಳು ಮಂದರತಿ. ಇವಳ ತಂದೆ ಉರಗಪತಿ, ಅವನು ಬಹಳ ಚುರುಕುಮತಿ. ವರವನ್ನು ಕೊಟ್ಟವನು ಪಶುಪತಿ, ಅದರಿಂದ ಪಡೆದದ್ದು ಅದರಿಂದ ಪಡೆದದ್ದು ಪಂಚರತಿ. ಅದರಲ್ಲಿ ಇವಳು ಮಂದರತಿ, ಇವಳದ್ದು ಮಂದಗತಿ, ರೂಪದಲ್ಲಿ ರತಿ, ಲಾವಣ್ಯವತಿ, ಚಂದ್ರಮತಿ, ಇಂದುಮತಿ, ಮಂದಸ್ಮೃತಿ. ಅಬ್ಬಬ್ಬಾ, ಈಕೆಯನ್ನು ಎಷ್ಟು ಹೊಗಳಿದ್ರು ನನ್ನ ಶಬ್ದದಾರಿದ್ರ್ಯ ಎದ್ದು ಕಾಣ್ತಾ ಉಂಟು ಸ್ವಾಮಿ. ಸಾವಿರ ನಾಲಿಗೆಯನ್ನು ಹೊತ್ತ ಆದಿಶೇಷನ ನಾನು ಹೌದ ಆಗಿದ್ದದೆ ಹೋಗುವಂತಾದ್ರೆ ಸಾವಿರ ವಿಧದಿಂದ ಸಾವಿರ ಬಗೆಯಿಂದ ಮಂದಾರ್ತಿ ಮಾತೆಯನ್ನು ಹೊಗಳಬಹುದಾಗಿತ್ತು. ಉರಗಾಧಿಪತಿ ಶಂಖಚೂಡನ ಚತುರ್ಥ ಪುತ್ರಿ ಇವಳು ಮಂದರತಿ. ನಾಗ ದಂಪತಿಗಳಿಗೆ ವರವಾಗಿ ಜನಿಸಿದವಳು ಮಂದರತಿ. ಜಾತ ಕರ್ಮದ ಫಲರೂಪವಾಗಿ ಜಾತೆಯಾಗಿ ಜನಿಸಿದವಳು ಮಂದರತಿ. ಶಿವನು ಹರಸಿದ ಪ್ರಿಯ ಕುವರೆಯವಳು ಮಂದರತಿ. ಪಾರ್ವತಿ ಹರಸಿದ ಪಂಡಿತಳಿವಳು ಮಂದರತಿ. ನಾಗಕನ್ಯೆಯರನ್ನು ಉದ್ಧರಿಸುವುದಕ್ಕೆ ಬೇಕಾಗಿ ನಾಗಕುಲದಲ್ಲಿ ಹುಟ್ಟಿ ಬಂದವಳು ಮಂದರತಿ. ಸುಬ್ರಹ್ಮಣ್ಯನನ್ನು ಒಲಿಸುವುದಕ್ಕೆ ಬೇಕಾಗಿ ಕೈಲಾಸದವರೆಗೆ ಹೋದವಳು ಮಂದರತಿ. ನಂದಿಯಿಂದ ಶಾಪವನ್ನು ಪಡೆದುಕೊಂಡವಳು ಮಂದರತಿ. ನಂದಿಗೆ ಶಾಪವನ್ನು ಕೊಟ್ಟವಳು ಮಂದರತಿ. ನಂದಿ ಶಾಪವನ್ನು ಕಳೆಯುವುದಕ್ಕೆ ಬೇಕಾಗಿ ಕರುಣಾಂತರಂಗಳಾಗಿ ಭುವಿಗಿಳಿದು ಬಂದವಳು ಮಂದರತಿ. ಸುಬ್ರಹ್ಮಣ್ಯನ ಸಾನ್ನಿಧ್ಯವನ್ನು ಪಡೆದವಳು ಮಂದರತಿ. ಪಾರ್ವತಿ ದೇವಿಯ ಐಕ್ಯತೆಯನ್ನು ಪಡೆದುಕೊಂಡವಳು ಮಂದರತಿ. ಶಕ್ತಿ ದೇವತೆ ಒಂದು ತನ್ನೊಂದಿಗೆ ನೆಲೆಸಿ ನಿಂತಿರುವಂತಹ ಕಾರಣದಿಂದ ಭೂಮಿಯಲ್ಲಿ ಕೈಲಾಸವನ್ನು ಸ್ಥಾಪಿಸುವುದಕ್ಕೆ ಬಂದವಳು ಮಂದರತಿ, ಮಂದರತಿ, ಮಂದರತಿ. ಅಮ್ಮ ತಾಯಿ ಮಂದಾರ್ತಿ ಮಾತೆ, ಲೋಕದಲ್ಲಿ ಅದೆಷ್ಟು ಜನ ಭಕ್ತಾದಿಗಳು ನಿನ್ನನ್ನು ನಂಬಿ ಬರ್ತಾರೆ ತಾಯಿ. ನಿನ್ನನ್ನು ನಂಬಿ ಬರುವಂತಹ ಭಕ್ತಾದಿಗಳಿಗೆ, ಮದುವೆಯಾಗದಿದ್ದವರಿಗೆ, ಮಕ್ಕಳಾಗದಿದ್ದವರಿಗೆ, ಜೀವನದಲ್ಲಿ ನೊಂದು ಬೆಂದವರಿಗೆ, ವ್ಯಾವಹಾರಿಕವಾಗಿ ಸೋತವರಿಗೆ ಅವರ ಬದುಕಿನಲ್ಲಿ ಸುಖ, ಸಂತೋಷ, ನೆಮ್ಮದಿ, ಶಾಂತಿ, ಆಯುಷ್ಯ, ಅದೃಷ್ಟವನ್ನ ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ, ಸಾವಿರಕ್ಕೆ ಲಕ್ಷ, ಲಕ್ಷಕ್ಕೆ ಕೋಟಿ ರೀತಿಯಲ್ಲಿ ಅನುಗ್ರಹಿಸಬೇಕು ಅಂತ ಬೇಡಿಕೊಳ್ಳುತ್ತಾ ನಿನಗೂ ಒಂದು ಪೂಜೆಯನ್ನು ಸಲ್ಲಿಸ್ತೇನೆ ತಾಯಿ.
ಪೂಜೆ ಸಲ್ಲಿಸುತ್ತ ಕೋಮರದು.
ವರ ಪುಷ್ಪಾದಿಗಳ ತಾನೆಂದು ಭಕ್ತಿ ಭಾವದಿ ಸ್ವಾಮಿಗೆ ಸೇವಿಸುತ್ತಿದೆ.
ಅಮ್ಮ, ವಿಶೇಷ ಬಗೆಯಿಂದ ವಿಶೇಷ ವಿಧದಿಂದ ನಿನ್ನನ್ನು ಪೂಜಿಸುವಂತ ಯೋಗ್ಯತೆ ನಿನ್ನ ಮಗ ದೇವವರ್ಮನಿಗಿಲ್ಲ ತಾಯಿ. ಇಲ್ಲಿ ಕಾಡಿನಲ್ಲಿ ಸಿಕ್ಕಂತ ಹೂವು ಹಣ್ಣುಗಳಿಂದ ನಿನ್ನನ್ನು ಪೂಜೆ ಮಾಡಿದವನಿದ್ದೇನೆ. ಸಿಕ್ಕ ಒಂದೇ ಒಂದು ಕಾಯನ್ನು ಒಡೆದು ಕಾಯಿಯ ಒಳಗಿದ್ದ ಅಮೃತೋಪಮಯವಾದಂಥ ನೀರನ್ನು ತೀರ್ಥ ಅಂತ ಸ್ವೀಕರಿಸಿದವನಿದ್ದೇನೆ ತಾಯಿ. ಅಮ್ಮ, ಲೋಕದಲ್ಲಿ ಅದೆಷ್ಟೋ ಪ್ರಸಿದ್ಧವಾದಂಥ ದೇವಸ್ಥಾನಗಳಲ್ಲಿ ಪುಣ್ಯ ತೀರ್ಥವೆನ್ನುವುದುಂಟು. ಮಂದಾರ್ತಿಯಲ್ಲಿ ಸರ್ಪಸುಂದರಿ ನಾಗಕನ್ನಿಕೆಯಾದಂಥ ನೀನು ನೆಲೆಸಿದಂಥ ಕಾರಣದಿಂದ ಈ ಮಂದಾರ್ತಿ ಕ್ಷೇತ್ರದಲ್ಲಿ ನಾಗತೀರ್ಥವೆನ್ನುವುದು ಪ್ರಸಿದ್ಧಿಯಾಗಬೇಕು ತಾಯಿ. ಕೇದಾರನಾಥದಲ್ಲಿ ಮಂದಾಕಿನಿ ತೀರ್ಥ, ಕಾಶಿಯಲ್ಲಿ ಗಂಗಾ ತೀರ್ಥ, ಗೋಕರ್ಣದಲ್ಲಿ ಕೋಟಿ ತೀರ್ಥ, ತಲಕಾವೇರಿಯಲ್ಲಿ ಕಾವೇರಿ ತೀರ್ಥ, ರಾಮೇಶ್ವರದಲ್ಲಿ ಲಕ್ಷ್ಮಣ ತೀರ್ಥ, ರಾಮಘಟ್ಟದಲ್ಲಿ ಘಟಪ್ರಭ ತೀರ್ಥ, ಭೀಮಾಶಂಕರದಲ್ಲಿ ಭೀಮತೀರ್ಥ, ರಾಮಶರದಿಂದ ಶರಾವತಿ, ಬಾಬಾಬುಡನಗಿರಿಯಲ್ಲಿ ವೇದಾವತಿ, ಹುಲ್ಲೇಶ್ವರದಲ್ಲಿ ಕುಮುದ್ವತಿ, ಯೋಗ ನರಸಿಂಹದಲ್ಲಿ ಹೇಮಾವತಿ, ಧರ್ಮಸ್ಥಳದಲ್ಲಿ ನೇತ್ರಾವತಿ, ಸುಬ್ರಹ್ಮಣ್ಯದಲ್ಲಿ ಕುಮಾರತೀರ್ಥ, ಕಟೀಲಿನಲ್ಲಿ ನಂದಿನಿ ತೀರ್ಥ, ಯಾಣದಲ್ಲಿ ಚಂಡಿಕಾ ತೀರ್ಥ, ಕಳಸದಲ್ಲಿ ಅಂಬುತೀರ್ಥ, ಶೃಂಗೇರಿಯಲ್ಲಿ ತುಂಗತೀರ್ಥ, ಕೊಲ್ಲೂರಿನಲ್ಲಿ ಸೌಪರ್ಣಿಕ ತೀರ್ಥ, ಮಾರಣಕಟ್ಟೆಯಲ್ಲಿ ಬ್ರಹ್ಮಕುಂಡ ತೀರ್ಥ, ಶ್ರೀಕ್ಷೇತ್ರ ಕ್ರಮಶಿಲೆಯಲ್ಲಿ ಕುಬ್ಜ ತೀರ್ಥ, ಪೆರಡೂರಿನಲ್ಲಿ ಪದ್ಮತೀರ್ಥ, ಮಂದಾರ್ತಿ ಎನ್ನುವಂಥ ಪುಣ್ಯಕ್ಷೇತ್ರದಲ್ಲಿ ನಾಗತೀರ್ಥವೆನ್ನುವುದೇ ಪ್ರಸಿದ್ಧಿಯಾಗಲಿ ತಾಯಿ. ಮಂದಾರ್ತಿ ಕ್ಷೇತ್ರದಲ್ಲಿ ನಾಗತೀರ್ಥವ ಮಿಂದು ಬಂದಾಗ ಸರ್ಪದೋಷ ಭಂಗವಾಗಲಿ.